ಅವರು ಬುದ್ಧಿಗೇಡಿ ಸುಳಿ ಮಕ್ಕಳು ರೀ. ಯಾಕಂದ್ರೆ ಪಾಕಿಸ್ತಾನ ಹಿಡಿತನ ಭಾಳ ಮಾಡ್ತೈತೆ ರೀ.
ಹಿಡಿತನ ಮಾಡ್ತೈತಿ.
ಹೌದು, ಇದ್ರಿಗೆ ನಿಂತು ಅವ್ರು ಏನು ಮಾಡಂಗಿಲ್ಲ, ಬೆನ್ನ ಮೇಲೆ ಮಾಡ್ತಾರೆ ರೀ. ಹಿಂಗಾಗಿ ಅವ್ರಿಗೆ ಯಾವಾಗೂ ದೇವ್ರ ಸಾವು ಬರಂಗಿಲ್ಲ, ದುರಂತದಾಗ ಸತ್ತು ಹೋಗೋರು.
ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ SIMPLE SIDDU. ನಿಮ್ಗೆ ಗೊತ್ತಿರ್ಬೋದು, Operation Sindoor ನಡೀತು, ಅದರ ಪೂರ್ತಿ ವಿವರಣೆಯನ್ನು ಪತ್ರಿಕಾಗೋಷ್ಠಿಯ ಮುಖಾಂತರ ಸೋಫಿಯಾ ಖುರೇಶಿ ಅನ್ನೋರು ವಿವರಣೆ ನೀಡ್ತಾರೆ. ಅವರು ನಮ್ಮ ಕನ್ನಡದ ಸೊಸೆ ಅನ್ನೋದು ಒಂದು ದೊಡ್ಡ ಹೆಮ್ಮೆ ವಿಚಾರ. ಅವ್ರ ಮಾವಾರ್ ಇವತ್ತು ನಮ್ಮ ಜೊತೆ ಅದಾರ. ಬರ್ರಿ, ಅವರಿಗೆ ಒಂದು ಸ್ವಲ್ಪ ಮಾತಾಡ್ಸುವಂಥ ಪ್ರಯತ್ನ ಮಾಡೋಣ. ನಮಸ್ಕಾರ ಚಾಚಾ.
ನಮಸ್ತೆ.
ನೀವು ಅವ್ರ ವಿವರಣೆ ಕೊಟ್ಟಾಗ ಟಿವಿ ಒಳಗದು ಬಂದಿದ್ರಿ, ನೀವು ಯಾವಾಗ ನೋಡಿದ್ರಿ ಅದನ್ನ?
ಅದು ಮುಂಜಾನೆಯಿಂದ ಚಾಲು ನಿಂತ್ರಿ, ಆದ್ರೆ ಮಧ್ಯಾಹ್ನ ಮೇಲೆ ನನಗೆ ಅದರ ತಿಳಿತ್ರಿ. ನಾ ಹೊರಗಡೆ ಇದ್ನಿ. ಮಧ್ಯಾಹ್ನ ಬಂದ ಬಳಿಕ ಅವ್ರದ್ದೆಲ್ಲ ಕೇಳಿದ ಬಳಿಕ ನಮ್ಮ ಮನಸ್ಸಿಗೆ ಒಂದು ಭಾಳ ಖುಷಿ ಅನ್ನಿಸ್ತು. ನಮ್ಮ ಮನೆತನ ಗೌರವ ಬತ್ತು. ಎಲ್ಲ ನನ್ನ ಬಳಗ ಬಂದ ಬಂದ ಎಲ್ಲರೂ ಭೇಟಿ ಹಾಕತ್ರು. ಆಗಾನ ನನಗೊಂದು ಕೋಟ್ಯಾಂತರ ರೂಪಾಯಿದ ಲ್ಯಾಟ್ರಿ ಆಯ್ತದಂಗೆ ಮನದಲ್ಲಿ ಭಾಳ ಖುಷಿ ಹೌದು ರೀ.
ಭಾಳ ಖುಷಿ ಆತ್ರಿ. ಓಕೆ ಓಕೆ. ಅವ್ರು ಯಾವ ಪೋಸ್ಟ್ ಒಳಗೆ ಅದಾರ ಈಗ?
ಈಗ ಅವರು ಆರ್ಮಿ ಕರ್ನಲ್ ಅದಾರ ರೀ.
ಕರ್ನಾಟಕ.
ನನ್ನ ಮಗನೂ ಆರ್ಮಿ ಕರ್ನಲ್ ಅದಾನ ರೀ.
ಓಕೆ ಓಕೆ.
ಇಬ್ಬರು ಕರ್ನಲ್ ಪೋಸ್ಟಿಂಗ್ದಾಗ ಅದಾರ ರೀ. ಒಬ್ರು ಝಾನ್ಸಿದಾಗ ಇದ್ದಾನೆ ರೀ ಈಗ, ಕಾಶ್ಮೀರ್ಕಿಂತ ಝಾನ್ಸಿಗೆ ಆಗೈತಿ. ಅವರಿದ್ದರು ಪಂಜಾಬ್ಗೆ ಅದಾರ ರೀ.
ಓಕೆ, ನಿಮ್ಮ ಸೊಸೆ ಅವ್ರಿ?
ಹೌದು ರೀ.
ಓಕೆ. ಈಗ ಮದುವೆ ಅದು ಯಾವಾಗ ಆತ್ರಿ ಅವ್ರದ್ದು?
ಅದು 2015ರಾಗ ಅವ್ರ ಮ್ಯಾರೇಜ್ ಆತು ರೀ. ಪ್ರಾಪರ್ ನಮ್ಮ ಸೊಸೆಯವರು ಗುಜರಾತ್ ಬಡೋದರ.
ಹೊಡೆದಾರ್ರಿ.
ಹೌದು ರೀ.
ಓಕೆ.
ಅವರಲ್ಲಿ ಇಬ್ಬರು ಅಲ್ಲಿ ಡ್ಯೂಟಿ ಮಾಡ್ತಾ ಅವರು ಪಸಂದ್ ಮಾಡ್ಯವ್ರು, ಅವ್ರು ಬಂದು ನಮ್ಮ ಮುಸ್ಲಿಂ ಕಾಸ್ಟ್ ಅದವ್ರು ಅವ್ರ. ಹಿಂಗಾಗಿ ನಾವೆಲ್ಲರೂ ಹೋಗಿ ನೋಡಿ ಅವ್ರ ಮನಸ್ಸಿಗೆ ಒಪ್ಪಿದ ಬಳಿಕ ಅವ್ರ ಮ್ಯಾರೇಜ್ ಮಾಡಿ.
ಅಂದ್ರೆ ಲವ್ ಮ್ಯಾರೇಜ್ ಆಗೈತೇನ್ರಿ ಅವ್ರು? ಹಾಂ, Arrange marriage.
ಇಲ್ಲ ರೀ, love arrange marriage. Arrange.
Okay okay. ನಿಮ್ಮ ಮಗಂದ ಎಜುಕೇಷನ್ ಅದು ಎಲ್ಲಿ ಆತ್ರಿ?
ಎಲ್ಲ ಇಲ್ಲಿ ನಮ್ಮ ಕನ್ನಡ ಗೋಕಾಕ ಎಜುಕೇಷನ ಮರಡಿ ಮಠದಾಗ ಮ್ಯಾಟ್ರಿಕ್ ತನಕ ಕಲ್ತ್ರಿ. ಆ ನಂತರ ಗೋಕಾಕ್ JSS college, ಆಮೇಲೆ ಬೆಂಗ್ಳೂರಿಗೆ ಹೋಗಿ ಎಜುಕೇಷನ್ ಮಾಡಿದ.
ಓಕೆ ಓಕೆ. BA ಆಗೈತೇನ್ರಿ ಬೆಂಗಳೂರದಾಗ?
ಹಾಂ, BA ಆಗಿದೆ.
Okay okay. ಈಗ ನಿಮ್ಮ ಮಗ ಅವರು ಲೆಫ್ಟಿನೆಂಟ್ ಕರ್ನಲ್ ಅಲ್ಲ ಅಲ್ರಿ?
ಹಾಂ, ಲೆಫ್ಟಿನೆಂಟ್ ಕರ್ನಲ್.
ಅವ್ರು ಆರ್ಮಿ ಒಳಗೆ ಹೋಗ್ಬೇಕಂತೇಳಿ ಕನಸು ಯಾವಾಗಿಂದ ಶುರು ಐತ್ರಿ ಅವ್ರು?
ಅವ್ರು NCC ಮಾಡಿದ ಬಳಿಕ ಎ ಗ್ರೇಡ್ ಪ್ರಥಮ ಬಾರಿ ನನ್ನ ಮಗನ ತೊಗೊಂಡಿದ್ರು ಕಾಲೇಜ್ದಾಗ.
ಹ್ಞೂ
ಹಿಂಗಾಗಿ ಅವ್ನು ಗುರಿ ಇಟ್ಕೊಂಡ ಇದ್ದ, ನಾ ಫೌಜ್ನಾಗ ಭರ್ತಿ ಆಗ್ತಾನಂತ.
ಹ್ಞೂ.
ಅದ ಸಾಧನೆ ಮಾಡ್ಕೋತ ಹೋದ. ಫಸ್ಟದಲ್ಲೇ ಕಮಾಂಡೋ ಟ್ರೈನಿಂಗ್ ಪಾಸ್ ಆದವ.
ಓಕೆ ಓಕೆ. ಈಗ ನಿಮ್ಮ ಸೊಸೆ ಈ ಕಡೆ ಬರ್ತಿರ್ತಾರೇನ್ರಿ?
ಹಾಂ, ಬರ್ತಾರೆ ರೀ ಅವರು, ಬರ್ತಾರೆ ಹೋಗ್ತಾರೋ.
ಹಾಂ.
ಮೊನ್ನೆ ಸೂಟಿ ಸಿಕ್ಕಿಲ್ಲ ಅಂತ ಹಬ್ಬಕ್ಕೆ ಬರಲಿಲ್ಲ ರೀ. ಇನ್ನು ಮುಂದಿನ ಸಲ ಹಬ್ಬ ಐತ್ರಿ, ಮುಂದಿನ ತಿಂಗಳ ಬರ್ತೀವಿ ಅಂತ ಹೇಳ್ಯಾರು.
ಓಕೆ.
ಇದೆಲ್ಲ ಆಡ್ಕೊಂಡು ಕೂತೈತಿ ನೋಡ್ರಿ.
ಈಗ ನಮ್ಮ ಕರ್ನಾಟಕದಾಗ ಬಂದಾಗ ರೀ ನಮ್ಮ ಆಚಾರ ವಿಚಾರ ಬಗ್ಗೆ ಏನು ಹೇಳ್ತಿರ್ತಾರೆ ರೀ ಅವ್ರು?
ಅವರು ಇಲ್ಲಿ ಕರ್ನಾಟಕದ ನಮ್ಮದು ಜೋಳದ ರೊಟ್ಟಿ, ಜವಾರಿ ಕೋಳಿ ಭಾಳ ಹಿಡಿಸ್ತೈತಿ ರೀ ಅವರು. ಮತ್ತು ಇಲ್ಲಿ ಕಬ್ಬ, ನಮ್ಮಲ್ಲೆಲ್ಲ ಕಬ್ಬು ಭಾಳ ರೀ, ಇಲ್ಲಿ ಭಾಳ ಹಿಡಿಸ್ತೈತಿ. ಭಾಳ ಎಂಜಾಯ್ ಮಾಡಿ ಅವ್ರು ನಮ್ಮಲ್ಲಿ ಒಂದು ವಾರ 10 ದಿವಸ ಇರ್ತಾರೆ ರೀ. ಆ ನಂತರ ಗಂಡ ಹೆಂಡತಿ ಹೋಗಿಬಿಡ್ತಾರೆ.
ಓಕೆ ಓಕೆ. ಈಗ ಟಿವಿಯಾಗ ಬಂದ ಕೂಡಲೇ ರೀ ನೀವು ಕಾಲ್ ಮಾಡಿದ್ರಿ ಅವ್ರಿಗೆ?
ಹಾಂ, ಅವ್ರು ಕಾಲ್ ಮಾಡಿರಿ, ಅವ್ರು ಕಾಲ್ ಮೇಲೆ ಸಿಗಲಿಲ್ಲ. ಮಗ ಸಿಕ್ಕರೆ ಮಗ ಮಾತಾಡಿದ. ಮತ್ತು ಇದೇನಪ್ಪ ಎಲ್ಲರೂ ಬಂದು ಕೇಳಾದ್ರೆ, ಇಲ್ಲಪ್ಪ ಅವ್ರು ಬರ್ತಾರೆ, ಒಂದು ಎರಡು ಮಾತು ಮಾತಾಡ್ರಿ. ಆದ್ರೆ ಅವ್ರು ನಮ್ಮ ಸೊಸೆ ನಮ್ಗೆ ಇನ್ನೂ ತನಕ ಕಾಂಟ್ಯಾಕ್ಟ್ದಾಗಿಲ್ಲ.
ಓಕೆ ಓಕೆ. ಇಲ್ಲಿಗೆ ಬಂದಾಗ ರೀ ನಿಮ್ಮ ಜೊತೆ ಯಾವ ರೀತಿ ಇರ್ತಾರೆ ನಿಮ್ಮ ಸೊಸೆ ಅವರು?
ಏ ಮಗನ್ಕಿಂತನೂ ಅದು ಮಗಳು ಭಾಳ ಹೆಚ್ಚಿಂದ ಇರ್ತಾಳೆ ರೀ.
ಹಾಂ.
ಯಾಕಂದ್ರೆ ಎಲ್ಲ ಎಜುಕೇಷನ್ದವ್ರು ಅವ್ರ.
ಅವ್ರು ಇಲ್ಲಿದ್ದು ರೊಟ್ಟಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ ರೀ. ಯಾಕಂದ್ರೆ ಅವ್ರು ಗುಜರಾತ್ನವ್ರ, ಅವ್ರಿಗೆ ರೊಟ್ಟಿದ್ದು ಏನು ಗೊತ್ತಿರಂಗಿಲ್ಲ. ಅದು ನಮ್ಮ ಮನ್ಯಾಗ ಭಾಳ ಒಂದು ಇದರಿಂದ.
ಅಂದ್ರೆ ಜೋಳದ ರೊಟ್ಟಿ ಪಟ್ಟಿ ಅವ್ರಿಗೆಲ್ಲ ಹೊಸದ್ರಿ.
ಹಾಂ, ಜೋಳ ಭಾಳ ಮನಸ್ಸಲ್ಲೇ ತಿಂತಾರೆ ಅವರು.
ಓಕೆ.
ಮತ್ತು ಇಲ್ಲಿ ಜವಾರಿ ಕೋಳಿನೂ ಭಾಳ ಹಿಡಿಸ್ತೈತೆ ಅವ್ರಿಗೆ.
ಜವಾರಿ ಕೋಳಿ ರೀ.
ಹೌದು ರೀ.
ಹ್ಞೂ ಹ್ಞೂ ಈಗ ರೀಸೆಂಟ್ಲಿ ಯಾವಾಗ ಬಂದಿದ್ರಿ ಅವ್ರು ಲಾಸ್ಟ್ ಟೈಮ್ ಅಂದ್ರೆ?
ಲಾಸ್ಟ್ ಈಗ ಬಂದು ಹೋಗಿ ಒಂದು 2-3 ವರ್ಷ ಆತ್ರಲ್ಲ.
2-3 ವರ್ಷ ಆತ್ರಿ.
ಹಾಂ, ಮಗನ ಮದುವೆ ಇತ್ತು ರೀ, ಬಂದಿರೋವ್ರ.
ಹ್ಞೂ ಹ್ಞೂ
ಆಮೇಲೆ ಅವ್ರು ಬದಲಿ ಹಾಕೋತ ಅಲ್ಲಿ ಇಲ್ಲಿ ಬರೀ ತಿರ್ಗಾ ಇರ್ತಾರೆ, ಸೂಟಿನೂ ಹೆಚ್ಚು ಸಿಗಂಗಿಲ್ಲ ಅವ್ರಿಗೆ.
Okay okay.
ಹಿಂಗಾಗಿ ಮಗನೂ ಒಂದು ವರ್ಷ ಆದ್ರ ಮಗ ಬಂದು ಹೋಗಿ.
ಹ್ಞೂ ಹ್ಞೂ ನೀವೇನು ವೃತ್ತಿ ಮಾಡ್ತಿದ್ರಿ ಮೊದಲು ರೀ?
ನಾವು ಮೊದಲು ಪ್ರೈವೇಟ್ನಲ್ಲಿ ನೌಕರಿ ಮಾಡ್ತಿದ್ದೀನಿ ರೀ.
ಹ್ಞೂ ಹ್ಞೂ
ಬಡತನದಲ್ಲಿ ಎಜುಕೇಷನ್ ಮಾಡ್ಸೀನಿ. ಮತ್ತು ಅವರೆಲ್ಲ ತಮ್ಮ ಕಲ್ಕೋತ ಹೋದ್ರು. ಮೂರು ಗಂಡು ಮಕ್ಕಳು ರೀ ನನಗೆ.
ಮೂರು ಜನ ಗಂಡು ಮಕ್ಕಳು ರೀ.
ನಮ್ಮ ಒಬ್ಬ ಈಗ ಅಗ್ನಿಶಾಮಕದಳ ಗಾರ್ಡ್ ಅದಾನ ರೀ.
ಏನು ಮಾಡ್ತಾರೆ? ಹ್ಞೂ
ದೊಡ್ಡ ಮಗ ಎಲೆಕ್ಟ್ರಿಕ್ ಕೆಲಸ ಮಾಡ್ತಾನೆ.
ಓಕೆ ಓಕೆ.
ಇವ ಒಬ್ಬ ಆರ್ಮಿದಾಗ ಅದಾನ ರೀ.
ಹ್ಞೂ ಹ್ಞೂ ಈಗ ಮೊನ್ನೆ ಪೆಹಲ್ಗಾಮ್ ಅಟ್ಯಾಕ್ ಆತ್ರಿ, ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಹೊಡೆದ್ರಿ, ಅದ್ರ ಬಗ್ಗೆ ನೀವು ನಿಮ್ಮ ಅಭಿಪ್ರಾಯ ಏನೈತಿ?
ಅವರು ಬುದ್ಧಿಗೇಡಿ ಸುಳ್ಳು ಮಕ್ಕಳು ರೀ. ಯಾಕಂದ್ರೆ ಪಾಕಿಸ್ತಾನ ಹಿಡಿತನ ಭಾಳ ಮಾಡ್ತೈತೆ ರೀ.
ಹೇಳಿತನ ಮಾಡ್ತೈತಿ. ಓಕೆ.
ಹೌದು, ಇದ್ರಿಗೆ ನಿಂತು ಅವ್ರು ಏನು ಮಾಡಂಗಿಲ್ಲ, ಬೆನ್ನ ಮೇಲೆ ಮಾಡ್ತಾರೆ ರೀ. ಹಿಂಗಾಗಿ ಅವ್ರಿಗೆ ಯಾವಾಗೂ ದೇವ್ರ ಸಾವು ಬರಂಗಿಲ್ಲ, ದುರಂತದಾಗ ಸತ್ತು ಹೋಗಾರ ಅವ್ರು.
ದುರಂತದಾಗ ಸಾಯ್ತಾರಂತೀರಿ.
ಹೌದು ರೀ.
ಓಕೆ ಓಕೆ.
ನಮ್ಮ ಮಕ್ಕಳಿಗೆಲ್ಲ ನಾವು ಮೊದಲ ಟ್ಯೂಷನ್ ಕೊಟ್ಟಿದ್ದು ರೀ.
ಹಾಂ,
ನೀವು ಆಗಿದ್ದೇನಂದ್ರೆ ಎದೆಯಿಂದ ಹೋಗೋದು, ಡುಬ್ಬದಿಂದ ಏನು ಮಾಡಂಗಿಲ್ಲ ಅಂತ ನಮ್ಮ.
ಎದಿಗೆ ಎದಿ ಕೊಟ್ಟ ಆಟ ಆಡೋದು ಅಂತ ಹೇಳಿ.
ಹೌದು ಹೌದು ರೀ, ಹೌದು.
ಓಕೆ. ಈಗ ನಮ್ಮ ಇಂಡಿಯಾ ಒಳಗೆ ರೀ ಕೆಲವೊಂದಿಷ್ಟು ಮಂದಿ ಜಾತಿ ಧರ್ಮ ಹಿಂದೂ ಮುಸ್ಲಿಂ ಅಂತ ಜಗಳ ಮಾಡ್ತಿರ್ತಾರೆ, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ನಮ್ಮ ಊರಿನಲ್ಲಿ ಆಗಲಿ ನಮ್ಮ ತಾಲೂಕದಾಗ ಆಗಲಿ ಯಾವುದೂ ಭೇದ ಮಾಡಿಲ್ಲ.
ಹ್ಞೂ
ನಾವೆಲ್ಲ ಇರೋದು ಜೈನ್ ಸಮಾಜ, ಲಿಂಗಾಯತ ಸಮಾಜ, ಎಲ್ಲ ಹಿಂದೂಸ್ತಾನದ ಹಿಂದೂ ಸಮಾಜದಾಗ ನಾವು ಜೀವನ ಮಾಡಿದ್ವಿ ರೀ. ಯಾವಾಗ ನಾವು ಭೇದ ಭಾವ ಮಾಡಿಲ್ಲ. ನೀನು ಸಾವಿರಾರು ಮಂದಿ ನನಗೆ ಅವ್ರು ಬಂದು ಅವರೇ ಎಲ್ಲ ಭೇಟಿಯಾಗ್ಯಾರ.
ಓಕೆ ಓಕೆ. ಅಂದರೆ ಬೇರೆ ಬೇರೆ ಜಾತಿಯವರು ಧರ್ಮದವರು ಬಂದು.
ಏನೇನಿಲ್ಲ ರೀ, ನಮ್ಮಲ್ಲಿ ಏನಿಲ್ಲ. ಜಾತ್ರೆ ಆಗಲಿ ಉರುಸಾಗಲಿ ಎಲ್ಲ ಕೂಡ್ಕೊಂಡು ಮಾಡ್ತೀವಿ ರೀ.
ಹಾಂ,
ಮತ್ತು ಇಲ್ಲಿ ನಮ್ಮಲ್ಲಿ ಯಾವುದೂ ಆ ಥರ ಇಲ್ಲ.
ಓಕೆ ಓಕೆ. ಈಗ ನೆಕ್ಸ್ಟ್ ಯಾವಾಗ ಬರ್ತೀನಿ ಅಂತ ಹೇಳ್ಯಾರ ಏನ್ರಿ ನಿಮ್ಮ ಮುಂದೆ?
ಹಾಂ, ಇನ್ನು ಬಕ್ರೀದ್ ಹಬ್ಬ ಬರೋದೈತೆ ನೆಕ್ಸ್ಟ್ ಮಂತ್.
ಹಾಂ ಹಾಂ.
ಅವಾಗೆಲ್ಲ ನಾವು ಇಲ್ಲಿ ಬರ್ತೀವಿ ಅಂತ ಹೇಳ್ಯಾರ ರೀ.
ಓಕೆ ಓಕೆ
ಎಲ್ಲರೂ ಹೇಳಾಕತ್ತಾರೋ ಭಾಳ ದಿವಸ ಆತು ಭೇಟಿಯಾಗಿಲ್ಲ, ಕರೆಸಪ್ಪ ಅಂತೇಳಿ ನಮ್ಮ ಪಾವ್ನೇರ ನಮ್ಮ ಎಲ್ಲ ಬಳಗ ಬರ್ಲಗ ಎಲ್ಲ ಹೇಳಾಕತ್ತೈತಿ.
ಓಕೆ. ಈಗ Operation Sindoor ಬಗ್ಗೆ ನಿಮ್ಗೆ ಏನಾರ ಮಾತಾಡಿದ್ರೇನ್ರಿ ಮೊದಲು ಅವ್ರು ಹಿಂಗೆ ಆಗೋದೈತಿ ಯುದ್ಧ ಗಿದ್ದ ಅಂತೇಳಿ?
ಏನಿಲ್ಲ ರೀ, ಏನಿಲ್ಲ. ಆ ಥರ ಮಿಲ್ಟ್ರಿದ ಬಗ್ಗೆ ಏನು ಮಾತಾಡೋಂಗಿಲ್ಲ ಅವ್ರು.
ಮಿಲ್ಟ್ರಿ ಬಗ್ಗೆ ಏನೇನು ಮಾತಾಡಂಗಿಲ್ಲ, ಒಟ್ಟು ಬಂದರು ತಮ್ಮ ತಮ್ಮ ಪಾಡಿಗೆ.
ಏನೂ ಇಲ್ಲ, ಏನೂ ಮಾತಾಡೋಂಗಿಲ್ಲ. ಹಾಂ ಹಾಂ, ಬಂದು ಅದು ತಿನ್ನೋದು, ಇದು ಕಬ್ಬ ಇಲ್ಲಿದು, ಹಾಂ, ಬಾಳೆಹಣ್ಣ, ಜವಾರಿ ಬಾಳೆಹಣ್ಣ.
ಹಾಂ ಹಾಂ.
ಅವ್ರಿಗೆ ಏನು ಹಿಡಿಸ್ತೈತೆ ಜವಾರಿ ಎಲ್ಲ ಇಲ್ಲಿ ಅದ.
ಕಬ್ಬ ಗಿಬ್ಬ ಅವ್ರ ಕಡೆ ಎಲ್ಲ ಇಲ್ಲ ಅನ್ಸತ್ರಿ ಮೇ ಬಿ.
ಇಲ್ಲರಿ, ಅಲ್ಲಿ ಇಲ್ಲ.
ಹಾಂ,
ಇಲ್ಲಿ ನಮ್ಮಲ್ಲಿ ಭಾಳ ರೀ ಅದು. ರೊಟ್ಟಿ, ಜೋಳ ರೊಟ್ಟಿ ಅದೆಲ್ಲ ಭಾಳ ಹಿಡಿಸ್ತೈತಿ. ಭಾಳ ಅವ್ರು ಎಂಜಾಯ್ದಿಂದ ನಮ್ಮಲ್ಲಿ ಇರ್ತಾರೆ.
ನೀವು ಹೋಗಿದ್ರಿಲ್ರಿ ಆ ಕಡೆ?
ಹಾಂ, ಹೋಗಿದ್ದು ರೀ.
ಹಾಂ.
ನಮ್ಮ ಫ್ಯಾಮ್ಲಿ ತೊಗೊಂಡು ನಾವು ಹೋಗಿದ್ದು ರೀ.
ಓಕೆ.
ಮೊನ್ನೆ ನಮ್ಮಲ್ಲಿ ಇದ್ದಿತ್ತು ರೀ. ಅವಾಗ ನಾವು 3-4 ತಿಂಗಳು ಅಲ್ಲೇ ಇದ್ನಿ ರೀ. ಹರಿಯಾಣದಾಗಿದ್ದು ಪೋಸ್ಟಿಂಗ್ ಆಗಿತ್ತು ರೀ ಅವ್ರಿಗೆ.
ಹ್ಞೂ ಹ್ಞೂ
ಅವಾಗ ನಾನು ಫ್ಯಾಮ್ಲಿ ತೊಗೊಂಡು ಅಲ್ಲೇ ಇದ್ನಿ ರೀ.
ಓಕೆ. ಈಗ ಮಗ ಸೊಸಿದ್ ಬೇರೆ ಬೇರೆ ಕಡೆ ಐತೇನ್ರಿ ಪೋಸ್ಟಿಂಗ್?
ಹಾಂ, ಬೇರೆ ಬೇರೆ ಕಡೆ ಆಗೈತೆ ರೀ ಈಗ ಪೋಸ್ಟಿಂಗ್.
ಹ್ಞೂ ಹ್ಞೂ ಓಕೆ. ಎಜುಕೇಷನ್ದೊಳಗೆ ಅದು ಹೆಂಗಿದ್ರಿ ನಿಮ್ಮ ಮಗ ರೀ ಮೊದಲು?
ಅದು ಅವ ಭಾಳ ಎಜುಕೇಷನ್ದಾಗ ಭಾಳ ಈ ಥರದ್ದು ಅವ್ನ ಲಕ್ ರೀ ಅವ.
ಹಾಂ ಹಾಂ.
ಯಾಕಂದ್ರೆ
ಓಕೆ, ಅಂದ್ರೆ ಶಾನೆ ಇದ್ರೇನ್ರಿ ಮೊದ್ಲು?
ಹಾಂ, ಇದ್ರಿ.
NCC ಅದು ಮಾಡಿದ್ರ ಅಂತ ಕೇಳ್ಪಟ್ಟೆ.
ಹಾಂ, ಫಸ್ಟ್ NCC A grade ಮಾಡಿದವ್ರಿ. ಮತ್ತು ಗುಜರಾತ್, ಪಂಜಾಬ್, ಹರಿಯಾಣ, ಬೆಳಗಾವಿ ಕಮಾಂಡೋ ಟ್ರೈನಿಂಗ್ದಾಗ ಫಸ್ಟ್ ಪಾಸ್ ಆದವ ಇವ ರೀ ನನ್ನ ಮಗನ.
ನಿಮ್ಮ ಮಗನ ಒಬ್ಬರ ರೀ?
ಹಾಂ.
ಓಕೆ ಓಕೆ ನಿಮ್ಮ ಮಗ ಸುಶಿ ಇಬ್ರು ಸೇನೆ ಒಳಗದಾರ್ರಿ?
ಹೌದ್ರಿ.
ಈಗ ಸದ್ಯ ಯುದ್ಧದ ವಾತಾವರಣ ಐತ್ರಿ ಪೂರ್ತಿ. ನಿಮಗ್ ಭಯ ಅದು ಆಗಂಗಿಲ್ರಿ?
ಏನು ಭಯ ಆಗಂಗಿಲ್ಲ ರೀ ನಮ್ಗೆ. ಯಾಕಂದ್ರೆ ಅವ್ರದ್ದು ಡ್ಯೂಟಿನ ಹಂಗೈತಿ, ಅವ್ರ ಕರ್ತವ್ಯ ಮಾಡಬೇಕು. ಆ ಕರ್ತವ್ಯದಿಂದ ಅವ್ರು ನಿವಾರಣೆ ಮಾಡ್ಯಾರ.
ಓಕೆ.
ಏನು ನಾವೇನು ಅದ್ರ ಬಗ್ಗೆ ಭಯ ಅದೇನು ಮಾಡಿಲ್ಲ.
ಧೈರ್ಯ ನೀವು ಅವ್ರಿಗೆ ಹೇಳ್ತಿರೋ ಅಥವಾ ಅವ್ರು ನಿಮ್ಗೆ ಹೇಳ್ತಾರೆ ಧೈರ್ಯ?
ಏ, ಅವ್ರಿಗೆ ನಾವು ಧೈರ್ಯ ಹೇಳ್ತೀವಿ, ಅವರು ನಮಗೂ ಹೇಳ್ತಾರೆ ರೀ. ಏನು ಫೋನ್ ಮಾಡಿದಾಗ, ಏನಪ್ಪ ಕಾಳಜಿ ಮಾಡಬೇಡ, ನಾ ಆರಾಮದನು, ನೀವು ಏನು, ನಾವು ಅವ್ರಿಗೆ ಹೇಳ್ತೀವಿ ರೀ, ದೇವ್ರ ಕಡೆ ನಾವು ದುವಾ ಮಾಡ್ತೀವಪ್ಪ, ನೀವು ಆರಾಮಿರ್ರಿ.
ಯಾಕಂದ್ರೆ ಬಾರ್ಡರ್ ಹೋಗಿರ್ತಾರೆ, ಅವ್ರಿಗೂ ಚಿಂತೆ ಇರ್ತೈತ್ರಿ ನಮ್ಮ ಮನೆ ಮಂದಿ ಹೆಂಗ್ ಅದಾರೋ ಏನಂತೇಳಿ.
ಅದಂತೂ ಸ್ವಾಭಾವಿಕ ಐತಿ. ಆದರೂ ನಾವೇನು ಹಂಗೆ ಸಪ್ಪಗೆ ಹಾಕಿಲ್ಲ. ಯಾಕಂದ್ರೆ ಒಂದು ಬಿಟ್ಟು ಮೂರು ಗಂಡು ಮಕ್ಕಳು ಅದಾರ ನಾವು.
ಓಕೆ ಓಕೆ
ನಾ ಅದಕ್ಕೇನು ಇದು ಮಾಡಿ.
ಈಗ ಭಾರತದ ಮಂದಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ, ನಾವೆಲ್ಲ ಅಂತಂಬ್ರದಂಗೆ ಅದೀವಿ, ನಾವು ಇದೇ ಥರ ಇರೋದು. ಯಾವುದೂ ಭೇದ ಭಾವ ಮಾಡಂಗಿಲ್ಲ. ಮತ್ತು ನಾವೆಲ್ಲ ಸೈನಿಕಾಗಿ ಅವ್ನು ನಮ್ಮ ಮಕ್ಳು ಇದು ಮಾಡಿದ್ರು, ನಮ್ಮ ಸೊಸೆಗೂ ಹೇಳಿದೆವು, ನೀವು ಹೆಮ್ಮೆಯಿಂದ ಇರ್ರಿ, ಹೆಮ್ಮೆಯಿಂದ ಅದು ಏನಿದೆ ಕರ್ತವ್ಯ ಮಾಡ್ರಿ ಅಂತ ಹೇಳಿ.
ಓಕೆ. ಭಾರತೀಯ ಸೇನೆಯಲ್ಲಿ ಲೆಫ್ಟಿನೆಂಟ್ ಕರ್ನಲ್ ಆಗಿರುವಂಥ ನಮ್ಮ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಸೊಸೆ ಸೋಫಿಯಾ ಖುರೇಶಿ ಅವರ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿ ಏನಂತಂದ್ರೆ,
ಸೋಫಿಯಾ ಕುರೇಶಿ ಭಾರತೀಯ ಸೇನೆಯ ಸಿಗ್ನಲ್ಸ್ ಕಾರ್ಪ್ಸ್ನ ಲೆಫ್ಟಿನೆಂಟ್ ಕರ್ನಲ್. ಮಾರ್ಚ್ 2016ರಲ್ಲಿ ಪುಣೆಯಲ್ಲಿ ನಡೆದ ಎಕ್ಸರ್ಸೈಸ್ ಫೋರ್ಸ್ 18 ಭಾರತದ ಬಹುದೊಡ್ಡ ಬಹುರಾಷ್ಟ್ರೀಯ ಸೈನಿಕ ವ್ಯಾಯಾಮದಲ್ಲಿ ಭಾರತೀಯ ತುಕಡಿಯನ್ನು ಮುನ್ನಡೆಸಿದ ಮೊದಲ ಮಹಿಳಾ ಅಧಿಕಾರಿ ಸೋಫಿಯಾ ಕುರೇಶಿ. ಈ ವ್ಯಾಯಾಮದಲ್ಲಿ 18 ದೇಶಗಳ ತುಕಡಿಗಳು ಭಾಗವಹಿಸಿದ್ವು. ಇದರಲ್ಲಿ ಸೋಫಿಯಾ ಕುರೇಶಿ ಏಕೈಕ ಮಹಿಳಾ ತುಕಡಿ ನಾಯಕಿಯಾಗಿದ್ದರು. 2006ರಲ್ಲಿ ಕಾಂಗೋದಲ್ಲಿ UN ಶಾಂತಿ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಸೈನಿಕ ವೀಕ್ಷಕರಾಗಿ ಸೇವೆ ಸಲ್ಲಿಸಿದ್ರು ಹಾಗೂ 2010ರಿಂದ ಶಾಂತಿ ರಕ್ಷಣಾ ಕಾರ್ಯಾಚರಣೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆಪರೇಷನ್ ಪರಾಕ್ರಮ್ ಪಂಜಾಬ್ ಗಡಿಗೆ ಸಂಬಂಧಪಟ್ಟಿದ್ದು. GOC NC ಪ್ರಶಂಸಾ ಪತ್ರ ಹಾಗೂ ಈಶಾನ್ಯದ ಪ್ರವಾಹ ಪರಿಹಾರ ಕಾರ್ಯಾಚರಣೆಯ ಸಂವಹನ ಕೆಲಸಕ್ಕಾಗಿ SONC ಪ್ರಶಂಸಾ ಪತ್ರವನ್ನು ಪಡ್ಕೊಂಡಿದ್ದಾರೆ.